ಆತ್ಮ ನಮ್ಮನ್ನ ಪ್ರೇರಿಸುವುದೇನಿದೆಯಲ್ಲ ಇದು ಇದಕ್ಕೆ ಕಾರಣವಾಗಿರುವಂತಹದ್ದು ಆಯಾ ಜೀವರಾಶಿಗಳಿಗೆ ಇರುವಂತಹ ಏನೇನು ಗುಣಗಳಿವೆಯಲ್ಲ ಆ ಗುಣಗಳನ್ನ ನಿಮಿತ್ತ ಮಾಡಿಕೊಂಡು ಭಗವಂತ ಅವರವರಿಗೆ ಪ್ರೇರಣೆಯನ್ನು ಮಾಡ್ತಾರೆ ಬಹಳ ಅತೀ ಮುಖ್ಯವಾಗಿರುವಂತಹ ಒಂದು ತತ್ವವನ್ನ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ ప్రకృతి ఎన్నవ శబ్దే హిందే శ్రీమదాచార్యులు క్వచిత్ స్వభావ ప్రకృతి క్వచిచ్చిగుణాత్మిక క్వచిత్ ప్రకృష్ట కర్తృత్వా భగవాన్ ప్రకృతి హరి అమ్ముదాగి ప్రకృతింత శబ్దే జీవర స్వభావ జడ ప్రకృతి మత్తు పరమాత్మ ప్రకృతి శబ్దకేనే పరమాత్మ అంతర్థ భగవంత జీవరు ప్ర జడ ప్రకృతి ಭಗವಂತ ಜೀವರು ಜಡ ಪ್ರಕೃತಿ ಎಂಬ ಮೂರು ತತ್ವಗಳು ಕೂಡ ಪ್ರಕೃತಿ ಶಬ್ದ ವಾಚ್ಯವಾಗಿವೆ ಅವುಗಳ ಗುಣಗಳಿಂದ ಭಗವಂತ ಈ ಕರ್ಮವನ್ನು ಮಾಡಿಸ್ತಾನೆ ಅರ್ಥಾತ್ ಇದರ ವಿಷಯವನ್ನು ಮಾತ್ರ ನಾನು ಹೇಳ್ತೇನೆ ಹೆಚ್ಚು ಶ್ಲೋಕಾರ್ಥವನ್ನು ಹೇಳಲಿಕ್ಕೆ ಹೋಗೋದಿಲ್ಲ ಆ ಜೀವರಾಶಿಗಳಿಗೆ ಇರುವಂತಹ ಗುಣಗಳೇನಿವೆ ದೋಷಗಳೇನಿವೆ ಅವರ ಸ್ವಭಾವವೇನಿವೆ ಆ ಸ್ವಭಾವವನ್ನ ನೋಡಿಕೊಂಡು ಭಗವಂತ ಅವರವರಿಗೆ ಪ್ರೇರಣೆಯನ್ನು ಮಾಡ್ತಾನೆ ಆ ಜೀವರಾಶಿಗಳಿಗಿರುವ ಸ್ವಭಾವವನ್ನ ಬಿಟ್ಟು ಭಗವಂತ ಪ್ರೇರಣೆ ಮಾಡುವುದು ಎಲ್ಲೂ ಕಂಡಿಲ್ಲ ಎಂದೂ ಕಂಡಿಲ್ಲ ಅತಿ ಪ್ರಧಾನವಾಗಿರುವಂತ ಯಾಕೆ ಪರಮಾತ್ಮ ನಮಗೆ ಹೀಗೆ ಪ್ರೇರಣೆ ಮಾಡಿದ ಯಾಕೆ ಪರಮಾತ್ಮ ಸತ್ಕರ್ಮದಲ್ಲಿ ಪ್ರೇರಿಸಿದ ಯಾಕೆ ದುಷ್ಕರ್ಮದಲ್ಲಿ ಪ್ರೇರಿಸಿದ ಎನ್ನುವ ಪ್ರಶ್ನೆಗೆ ಮೂಲಭೂತವಾದ ಉತ್ತರವನ್ನ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ತಾನೇ ಕೊಡ್ತಾ ಇದ್ದಾನೆ ಜೀವರಾಶಿಗಳು ನೀನು ಏನು ಸ್ವಭಾವವನ್ನು ಪಡೆದಿದ್ದೀಯೋ ಯಾವ ವಿಧವಾದ ಗುಣಗಳು ನಿನ್ನಲ್ಲಿ ಇದೆಯೋ ಸ್ವಭಾ ಸ್ವರೂಪದಲ್ಲಿ ಹಾಗೂ ಬಾಹ್ಯವಾದ ಮನಸ್ಸಿನಲ್ಲಿ ಆ ವಿಧವಾದ ಗುಣಗಳಿಗೆ ತಕ್ಕಂತೆ ನಿನಗೆ ಪ್ರೇರಣೆ ಆಗ್ತಾ ಹೋಗುತ್ತೆ ಸಾತ್ವಿಕರಾದವರು ಉತ್ತಮರಾದವರು ಮುಕ್ತಿಯೋಗ್ಯರಾದವರು ಭಕ್ತಿ ಜ್ಞಾನಾದಿ ಗುಣಗಳನ್ನ ಪಡೆದಿದ್ದಾರೆ ಭಗವಂತನಲ್ಲಿ ಭಕ್ತಿ ಇದೆ ಹಿರಿಯರಲ್ಲಿ ನಮ್ರತೆ ಇದೆ ಉಳಿದವರಲ್ಲಿ ಸ್ನೇಹವಿದೆ ಚಿಕ್ಕವರಲ್ಲಿ ದಯೆ ಇದೆ ಈ ವಿಧವಾದ ಉತ್ತಮವಾದ ಗುಣಗಳು ಶಾಸ್ತದ ಶುದ್ಧವಾದ ಜ್ಞಾನ ವಿನಯ ಪರೋಪಕಾರ ಬುದ್ಧಿ ಈ ವಿಧವಾದ ಅನೇಕ ಗುಣಗಳಿವೆ ಆ ಎಲ್ಲ ಸದ್ಗುಣಗಳೇನಿವೆ ಆ ಸದ್ಗುಣಗಳಿಗೆ ತಕ್ಕಂತೆ ಭಗವಂತ ಪ್ರೇರಣೆ ಮಾಡ್ತಾನೆ ಬ್ರಹ್ಮದೇವನಿಗಿರುವಂತಹ ಅಪಾರವಾದ ಗುಣಗಳು ಅಪಾರವಾದ ಗುಣಗಳು ಸಾಮಾನ್ಯ ಮಾನವರ ದೃಷ್ಟಿಯಲ್ಲಿ ಅನಂತವಾದ ಗುಣಗಳು ಅಂತಹ ಏನು ಬಹುಲವಾದ ಗುಣಗಳಿವೆ ಆ ಗುಣಗಳಿಗೆ ತಕ್ಕಂತೆ ಭಗವಂತ ಬ್ರಹ್ಮದೇವರಿಗೆ ಪ್ರೇರಣೆ ಮಾಡುವುದುಂಟು ಅಂತೆಯೇ ಮಹಾಭಕ್ತಿಶೀಲರಾದ ಆ ಮಹಾನುಭಾವರು ಜ್ಞಾನಭಕ್ತಿ ವೈರಾಗ್ಯಗಳಿ ವೈರಾಗ್ಯಗಳು ನಿಸ್ಸೀಮವಾಗಿವೆ ಅಂತಹ ವೈರಾಗ್ಯಂಚ ಜಗತ್ಪತೆ ಐಶ್ವರ್ಯಂ ಚೈವ ಧರ್ಮಶ್ಚ ಸಹಸಿದ್ಧಂ ಚತುಷ್ಟಯಂ ಇಂಥ ನಾಲ್ಕು ಮಹಾ ಗುಣಗಳನ್ನು ಪಡೆದ ಆ ಏನು ಬ್ರಹ್ಮದೇವರು ಅವರ ಭಕ್ತಿಗೆ ತಕ್ಕಂತೆ ಭಗವಂತ ಅದ್ಭುತವಾಗಿ ಭಗವಂತ ಪ್ರೇರಣೆಯನ್ನು ಮಾಡ್ತಾನೆ ಪರಮಾತ್ಮ ನಮಗೂ ಪ್ರೇರಣೆಯನ್ನು ಮಾಡ್ತಾನೆ ನಾವೂ ಭಕ್ತರಾಗಿದ್ದೇವೆ ಅತ್ಯಲ್ಪವಾದ ಭಕ್ತಿ ಇದೆ ಆ ಅತ್ಯಲ್ಪವಾದ ಭಕ್ತಿಯಿಂದಾಗಿ ಅತ್ಯಲ್ಪವಾದ ಶ್ರವಣ ಮನನಾದಿಗಳನ್ನು ನಾವು ಮಾಡುವಂತೆ ಸತ್ಸಂಗವನ್ನು ಮಾಡುವಂತೆ ನಾಲ್ಕು ಮಾತುಗಳನ್ನ ಕೇಳುವಂತೆ ಸ್ವಲ್ಪವೇ ಮಾಡುವಂತೆ ನಮಗೆ ಪ್ರೇರಣೆ ಮಾಡ್ತಾನೆ ಅಲ್ಪವಾದ ಭಕ್ತಿ ಇದ್ದದ್ದರಿಂದ ನಾವು ಅರ್ಧ ತಾಸಿನಲ್ಲಿ ಶ್ರವಣ ಮಾಡಿ ಮುಗಿಸಿ ಎದ್ದೇ ಬಿಡ್ತೇವೆ ಸಾಕುಂತಿ ಬಿಡ್ತದೆ ಹೆಚ್ಚೊತ್ತು ದೇವರ ಚಿಂತನ ಹೆಚ್ಚೊತ್ತು ದೇವರ ಶ್ರವಣ ಹೆಚ್ಚೊತ್ತು ಭಗವಂತನ ಉಪಾಸನೆ ಧ್ಯಾನ ಭಗವಂತನ ಪೂಜೆ ಪರೋಪಕಾರ ಮಾಡುವುದು ಇವುಗಳೆಲ್ಲ ನಮಗೆ ಸಾಧ್ಯವೇ ಆಗುವುದಿಲ್ಲ ಕಾರಣವೇನು ಅಂದ್ರೆ ನಮ್ಮ ಭಕ್ತಿಯೇ ಅತ್ಯಲ್ಪವಾಗಿದೆ ಹೀಗೆ ಭಗವಂತ ಜೀವರಾಶಿಗಳು ಯಾವ ಜೀವರಾಶಿ ಯಾವ ವಿಧವಾದ ಗುಣವನ್ನ ಪಡೆದಿದ್ದಾನೋ ಆ ಗುಣಕ್ಕೆ ತಕ್ಕಂತೆ ಭಗವಂತ ಅವನವನಿಗೆ ಪ್ರೇರಣೆಯನ್ನು ಮಾಡುವವ ಕಲ್ಯಾದಿ ದೈತ್ಯರು ದುರ್ಯೋಧನಾದಿಗಳು ಘೋರವಾದ ಭಗವಂತನ ದ್ವೇಷವನ್ನ ಹೊಟ್ಟೆಯಲ್ಲಿ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾರೆ ನಿರಂತರವಾದ ದ್ವೇಷವನ್ನ ಮಾಡ್ತಾರೆ ಆ ದ್ವೇಷಕ್ಕೆ ತಕ್ಕಂತೆಯೇ ಭಗವಂತ ಅವರವರಿಗೆ ಪ್ರೇರಣೆಯನ್ನು ಮಾಡೋದು ಅವರವರು ಗುಣಗಳನ್ನೇನು ಪಡೆದಿದ್ದಾರೆ ಅದಕ್ಕೆ ತಕ್ಕಂತೆ ಕರ್ಮವನ್ನು ಮಾಡಿದ್ದಾರೆ ಹಿಂದಿನ ಕರ್ಮಗಳೇನಿವೆ ಅದಕ್ಕೆ ತಕ್ಕಂತೆ ಮುಂದಿನ ಮುಂದಿನ ಕರ್ಮಗಳು ಆಗುತ್ತಾ ಹೋಗುತ್ತವೆ ಇದು ನಮ್ಮೆಲ್ಲರ ಅನುಭವದಿಂದ ಸಿದ್ಧವಾದ ಮಾತು ಒಬ್ಬ ವ್ಯಕ್ತಿ ಬಹಳ ಒಳ್ಳೆಯವ ಅತ್ಯಂತ ಸಾತ್ವಿಕ ಸಮಾಧಾನದ ಗೃಹಸ್ಥ ಅಂಥ ಮನುಷ್ಯನಿಗೆ ನಾನು ನಿನಗೊಂದು ಐದು ಕೋಟಿ ರೂಪಾಯಿ ಕೊಡ್ತೇನಪ್ಪ ಯಾರನ್ನಾದ್ರೂ ಖೂನಿ ಮಾಡಿ ಬಾ ಮಾಡ್ತಾನ ನಿನ್ನ ಐದು ಕೋಟಿ ಬೇಡ ಐದು ಲಕ್ಷ ಏನು ಬೇಡ ನಿನಗೆ ನಾನು ಐದು ಲಕ್ಷ ಕೊಡ್ತೇನೆ ನನ್ನನ್ನು ಬಿಟ್ಟು ಬಿಡು ನಾನೇನು ತಪ್ಪು ಮಾಡ್ಲಾರೆ ಮಾಡ್ಲಿಕ್ಕೆ ನಾವು ಇಲ್ಲ ಯಾಕೆ ಮಾಡುವುದಿಲ್ಲ ಅವನ ಗುಣಗಳು ಸಾತ್ವಿಕವಾದ ಗುಣಗಳಿವೆ ವಿನಯವಿದೆ ಪರೋಪಕಾರವಿದೆ ಪರದುಃಖ ದುಃಖಿತ್ವವಿದೆ ಈ ಎಲ್ಲ ಗುಣಗಳೇನಿವೆ ಆ ಗುಣಗಳ ಕಾರಣಕ್ಕಾಗಿ ಭಗವಂತ ಅವನನ್ನ ಸರಿಯಾಗಿ ಕೇವಲ ಸಾತ್ವಿಕವಾದ ಕರ್ಮಗಳಿಗೆ ಮಾತ್ರ ಅವನನ್ನು ಚೂಸ್ ಮಾಡ್ತಾನೆ ತನ್ನ ಕೈಯಲ್ಲಿರುವ ಇನ್ಸ್ಟ್ರೂಮೆಂಟ್ ಆಗಿ ಮಾಡಿಕೊಳ್ತಾನೆ ಅವನಿಂದ ಎಂತೆಂತ ಉತ್ತಮವಾದ ಕರ್ಮವಾಗಬೇಕೋ ಆ ವಿಧವಾದ ಭಾರಿ ಭಾರಿ ಉತ್ತಮವಾದ ಅನೇಕ ಸಜ್ಜನರಿಗೆ ಉಪಕಾರವನ್ನು ಮಾಡುವ ಜ್ಞಾನಿಗಳ ದೊಡ್ಡವರ ಸೇವೆಯನ್ನು ಮಾಡುವ ದೇವತೆಗಳ ಭಗವಂತನ ಆರಾಧನೆಯನ್ನು ಮಾಡುವ ಇಂಥ ಕಾರ್ಯಗಳಿಗೆ ಆ ವ್ಯಕ್ತಿಯನ್ನು ಉಪಯೋಗಿಸ್ತಾರೆ ನಾವು ನೀವು ಎಲ್ಲರೂ ಇಲ್ಲಿ ಬಂದು ಭಗವಂತನ ಪೂಜೆಯನ್ನು ನೋಡ್ತೇವೆ ಮಂತ್ರವನ್ನು ಅಂತೇವೆ ಜಪವನ್ನು ಮಾಡ್ತೇವೆ ಧ್ಯಾನವನ್ನು ಮಾಡ್ತೇವೆ ನಮ್ಮನ್ನು ನಾವು ಸಮರ್ಪಿಸಿಕೊಳ್ತೇವೆ ಪರಮಾತ್ಮ ನೀನು ಕೊಟ್ಟದ್ದು ಅಪಾರವಾಗಿದೆ ಬೇಕಾದಷ್ಟಿದೆ ನಾನು ನಿನಗೆ ಕೃತಜ್ಞನಾಗಿದ್ದೇನೆ ಅಂತ ಹೇಳಿಕೊಳ್ತೇವೆ ನಾನೆಲ್ಲ ಸುಖವನ್ನು ಕಂಡಿದ್ದೇನೆ ಇಷ್ಟೆಲ್ಲ ಸುಖವನ್ನು ಕೊಟ್ಟದ್ದು ನೀನು ಸ್ವಾಮಿ ಅಂತ ಹೇಳಿ ಪರಮಾತ್ಮನಿಗೆ ನಮ್ಮ ಕೃತಜ್ಞತೆಯನ್ನು ಸಮರ್ಪಿಸುವುದಕ್ಕಾಗಿ ಪರಮಾತ್ಮನ ಬಳಿಗೆ ಬಂದು ಪೂಜೆಯನ್ನ ಅತ್ಯಂತ ದೀಕ್ಷೆಯಿಂದ ವಿಶ್ವಾಸದಿಂದ ಭಕ್ತಿಯಿಂದ ಕ್ಷಣಕಾಲವೂ ವ್ಯರ್ಥಗೊಳಿಸದಂತೆ ನಿರಂತರವಾಗಿ ದೇವರ ಚಿಂತನೆಯಲ್ಲಿ ಕಾಲವನ್ನು ಕಳೆದು ಮೂಲರಾಮದೇವರ ದೇವರ ದಿಗ್ವಿಜಯರಾಮದೇವರ ಪುರುಷರಾಮ ವಿಠಲ ದೇವರ ವೇದವ್ಯಾಸ ದೇವರ ಅನುಗ್ರಹವನ್ನು ಪಡಿತೇವೆ ಇದೆಲ್ಲ ಮಾಡುವುದಕ್ಕೆ ಸಾಧ್ಯವಾದದ್ದು ಕೇವಲ ನಮ್ಮ ಸ್ವಭಾವದಲ್ಲಿರುವಂತಹ ಸಾತ್ವಿಕವಾದ ಅರ್ಥಾತ್ ಉತ್ತಮವಾದ ಗುಣಗಳು ಅದನ್ನು ಪ್ರತಿಬಿಂಬಿಸುವಂತಹ ನಮ್ಮ ಮನಸ್ಸಿನಲ್ಲಿರುವ ಗುಣಗಳು ಆ ಗುಣಗಳಿಗೆ ತಕ್ಕಂತೆ ನಾವು ಮಾಡುವ ಕರ್ಮಗಳು ಆ ಕರ್ಮಗಳಿಂದಾಗಿ ಇವತ್ತು ಹಿಂದಿನ ಕರ್ಮಗಳಿಗೆ ತಕ್ಕಂತೆ ನಾನು ಇವತ್ತು ಕರ್ಮವನ್ನು ಮಾಡಿದ್ದೇನೆ ಯಾವ ಯಾವ ಕರ್ಮಗಳು ನಮ್ಮ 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 ಜ್ಞಾನ ನಮ್ಮ ಇಚ್ಛೆ ನಮ್ಮ ಪ್ರಯತ್ನ ಇವುಗಳಲ್ಲಿ ಭಗವಂತನ ಜ್ಞಾನ ಇದೆ ಪರಮಾತ್ಮನ ಇಚ್ಛೆ ಇದೆ ಪರಮಾತ್ಮನ ಪ್ರಯತ್ನವಿದೆ ಕೇವಲ ದೇವರು ವಸ್ತುಗಳಲ್ಲಿ ಟ್ಯಾಂಜಿಬಲ್ ಆದ ವಸ್ತುಗಳಲ್ಲಿ ಮಾತ್ರ ಪರಮಾತ್ಮ ಸನ್ನಿಹಿತನಾದದ್ದಲ್ಲ ಕಲ್ಲು ಮಣ್ಣು ಕಟ್ಟಿಗೆ ಗಿಡ ಬೆಟ್ಟ ನದಿ ಸಮುದ್ರ ಸೂರ್ಯ ಚಂದ್ರ ಹೀಗೆ ಮಾತ್ರವಲ್ಲ ಯಾವುದು ಇಂಟ್ಯಾಂಜಿಬಲ್ ಆದ ಅಬ್ಸ್ಟ್ರಾಕ್ಟ್ ಆದಂತಹ ಜ್ಞಾನ ಪ್ರೇಮ ದ್ವೇಷ ಮುಂತಾದ ಗುಣ ದೋಷಗಳಿವೆ ಅವುಗಳಲ್ಲೂ ಭಗವಂತ ಸನ್ನಿಹಿತನಾಗಿದ್ದ ಗುಣಗಳಲ್ಲಿ ಸನ್ನಿಹಿತನಾಗಿ ಪರಮಾತ್ಮ ನಾವು ಯಾವಾಗ ನಮ್ಮ ನಮ್ಮ ಜ್ಞಾನದಲ್ಲಿ ಯಾವಾಗ ಪರಮಾತ್ಮ ಇದ್ದಾನೆ ಅಂತನ್ನುವುದಾಗಿ ನಾವು ಚಿಂತನವನ್ನು ಮಾಡ್ತೇವೋ ಆಗ ನಮ್ಮ ಆಯಾ ಗುಣಗಳನ್ನು ಭಗವಂತ ಹೆಚ್ಚಿಸ್ತಾನೆ ಮನಸ್ಸಿನಲ್ಲಿ ಪರಮಾತ್ಮನ ಉಪಾಸನೆಯನ್ನ ಮಾಡಿದರೆ ಪರಮಾತ್ಮ ನಮ್ಮ ಮನಸ್ಸಿಗೆ ನಿಗ್ರಹವನ್ನು ಕೊಡುತ್ತಾನೆ ಮನೋಬ್ರಹ್ಮೇತ್ಯುಪಾಸಿತ ಬಹಳ ಮಹತ್ವದ ಒಂದು ಯಾಕೆಂದ್ರೆ ನಮ್ಮೆಲ್ಲರಿಗೂ ಸುಖ ದುಃಖಗಳಾಗೋದು ಕೇವಲ ಮನಸ್ಸಿನಿಂದ ಬಾಹ್ಯವಾದ ವಸ್ತು ಸ್ವಲ್ಪ ಭಾಗದ ಕಾಂಟ್ರಿಬ್ಯೂಟ್ ಮಾಡಿದರೆ ನಮ್ಮ ಮನಸ್ಸೇ ನಮಗೆ ಸುಖ ದುಃಖಗಳನ್ನು ಕೊಡುವಲ್ಲಿ ಪ್ರಧಾನ ಕಾಂಟ್ರಿಬ್ಯೂಟರ್ ಒಳ್ಳೆಯದಿದ್ದರೂ ಅದನ್ನು ದುಃಖವಂತೆ ನಾವು ಭಾವಿಸ್ತೇವೆ ಇಂತಹ ದುರ್ದೈವಗಳಾಗಿರುತ್ತೇವೆ ನಾವು ತಿಳಿದು ಅದನ್ನ ಮೆಚ್ಚಿ ಸಂತೋಷ ಪಡುವ ಸ್ವಭಾವ ನಮಗೆ ಇರುವುದಿಲ್ಲ ಕೆಲವೊಮ್ಮೆ ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ಮನಸ್ಸಿನ ಗುಣಗಳಲ್ಲಿ ಜ್ಞಾನವೆಂಬ ಗುಣದಲ್ಲಿ ಉಪಾಸನೆ ಮಾಡಿದರೆ ಭಗವಂತ ನಮಗೆ ಜ್ಞಾನವನ್ನ ಹೆಚ್ಚಿಸ್ತಾನೆ ದೇವರ ದರ್ಶನವನ್ನು ಮಾಡಿಕೊಳ್ಳಬೇಕು ಎಂಬ ಇಚ್ಛೆ ನಮಗೆ ಬಂತು ಆ ಇಚ್ಛೆಗೆ ತಕ್ಕಂತೆ ನಾವು ನಡೆದು ಬಂದದ್ದಾಯಿತು ಪರಮಾತ್ಮನ ದರ್ಶನವನ್ನು ಮಾಡಿಕೊಳ್ಳುವುದಕ್ಕಾಗಿ ಹಠದಿಂದ ಕೂತಿದ್ದೇವೆ ದರ್ಶನವನ್ನು ಮಾಡಿಕೊಳ್ತೇವೆ ಇದು ಇಚ್ಛೆ ಇಚ್ಛೆಯಿಂದಾಗಿ ಮಾಡುವ ಕಾರ್ಯ ಆ ಇಚ್ಛೆಯಲ್ಲಿ ಪರಮಾತ್ಮ ನಿಯಾಮಕನಾಗಿ ತನ್ನ ಇಚ್ಛೆಯನ್ನು ಇಟ್ಟಿದ್ದಾನೆ ನಮ್ಮ ಕಣ್ಣಿನಲ್ಲಿ ತನ್ನ ಕಣ್ಣು ನಮ್ಮ ಮೂಗಿನಲ್ಲಿ ತನ್ನ ಮೂಗು ನಮ್ಮ ಜ್ಞಾನದಲ್ಲಿ ದೇವರ ಜ್ಞಾನ ನಮ್ಮ ಇಚ್ಛೆಯಲ್ಲಿ ದೇವರ ಇಚ್ಛೆ ಇದು ನಿಯಾಮಕ ಹಾಗಾಗಿ ಎಲ್ಲ ವಿಧವಾಗಿರುವಂತಹ ಗುಣಗಳಲ್ಲಿ ಭಗವಂತ ಅಂತರಿಹಿತನಾಗಿದ್ದು ಕಣ್ಣಿಗೆ ಕಾಣದಂತೆ ಪರಮಾತ್ಮ ಸ್ವೀಯ ಜ್ಞಾನೇಚ್ಛಾ ಪ್ರಯತ್ನೈ ಜೀವನ ಜ್ಞಾನೇಚ್ಛಾ ಪ್ರಯತ್ನಗಳನ್ನ ಪ್ರೇರಿಸಿ ಪ್ರವರ್ತನ ಮಾಡಿ ಅವುಗಳಿಂದ ಕಾರ್ಯವನ್ನು ಮಾಡಿಸ್ತಾನೆ ಹಾಗಾಗಿ ಆ ಭಗವಂತನ ವಿಶಿಷ್ಟ ವಾಗಿರುವಂತಹ ಏನೊಂದು ನಾವು ಮಾಡುವ ಕರ್ಮಗಳಿವೆ ನಾವೆಲ್ಲ ಪುಣ್ಯವನ್ನು ಮಾಡ್ತೇವೆ ಅಂದ್ರೆ ಕೇವಲ ಭಗವಂತನ ಪ್ರೇರಣೆಯಿಂದ ಆ ಭಗವಂತ ನಮ್ಮಲ್ಲಿರುವ ಗುಣವನ್ನ ಕಂಡು ಸತ್ಕರ್ಮದಲ್ಲಿ ಗುಣವಿಲ್ಲದವರಿಗೆ ಇನ್ನೇನು ಮಾಡಬೇಕು ಗುಣವಿಲ್ಲ ಆದ್ದರಿಂದಾಗಿ ಭಗವಂತ ಗುಣವನ್ನು ಪ್ರೇರಣೆ ಮಾಡೋದಿಲ್ಲ ಸತ್ಕರ್ಮದಲ್ಲಿ ಪ್ರೇರಣೆಯನ್ನು ಮಾಡುವುದಿಲ್ಲ ಪಾಪಕರ್ಮದಲ್ಲಿ ಪ್ರೇರಣೆಯನ್ನ ಮಾಡ್ತಾರೆ ಹಾಗಾಗಿ ಯಾವ ನಾವು ನಾವು ಸತ್ಕರ್ಮವನ್ನು ಮಾಡುವಂತಾಗಬೇಕು ಪಾಪದಲ್ಲಿ ಪ್ರೇರಣೆಯನ್ನು ಮಾಡುವುದು ಬೇಡ ಅಂತಪೇಕ್ಷೆ ಇದೆಯೋ ಅವರು ವಿಶೇಷವಾಗಿ ವಿಶೇಷವಾಗಿ ಸದ್ಗುಣಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು ಭಗವಂತನ ಜ್ಞಾನ ಭಗವಂತನ ಭಕ್ತಿ ಪರೋಪಕಾರದ ಬುದ್ಧಿ ದಯಾ ಸ್ನೇಹ ಪ್ರೇಮ ವಿನಯ ಮುಂತಾದಂತಹ ಏನೇನು ಸದ್ಗುಣಗಳಿವೆ ಆ ಎಲ್ಲ ಸದ್ಗುಣಗಳನ್ನು ನಾವು ಅಭಿವೃದ್ಧಿ ಮಾಡಿಕೊಂಡಾಗ ಭಗವಂತ ಆ ಗುಣಗಳನ್ನು ಕಂಡು ಆ ಗುಣಗಳನ್ನು ಕಂಡು ಪರಮಾತ್ಮ ನಮಗೆ ಸತ್ಕರ್ಮದಲ್ಲಿ ಪ್ರೇರಿಸ್ತಾನೆ ನಾವು ಎಷ್ಟು ದುರ್ಜನರ ಸಹವಾಸದಲ್ಲಿರ್ತೇವೆ ಪಾಪಕರ್ಮವನ್ನು ಮಾಡುವುದಕ್ಕೆ ಪರಮಾತ್ಮ ಪ್ರೇರಿಸ್ತಾನೆ ದುರ್ಜನರ ಸಹವಾಸದಿಂದ ನಮ್ಮ ದುರ್ಗಣಗಳ ಅಭಿವ್ಯಕ್ತಿ ಆಗ್ತದೆ ದುರ್ಗುಣಗಳು ಹೆಚ್ಚಾಗತ್ತೆ ದೇವರನ್ನ ಹೇಹ್ ಅದೇನು ಅಂತ ಹೇಳಿ ದೇವರಲ್ಲಿ ಅವಿಶ್ವಾಸ ದೇವರಲ್ಲಿ ಭಕ್ತಿ ಇಲ್ಲದಿರುವಿಕೆ ಹಿರಿಯರ ಬಗ್ಗೆ ಗೌರವ ಇಲ್ಲ ಶಾಸ್ತ್ರದಲ್ಲಿ ಶ್ರದ್ಧೆ ಇಲ್ಲ ಧರ್ಮದಲ್ಲಿ ನಿಷ್ಠೆ ಇಲ್ಲ ಇದೆಲ್ಲ ದೋಷಗಳು ಈ ಎಲ್ಲ ದೋಷಗಳನ್ನ ನಾವು ಪಡೆದಂತೆ పరమాత్మ అదకే తక్కంతే భగవంత నమ్మన్న కెట్ట కర్మగలల్లి ప్రేరిస్తా